ಒಂದು ದಿನ ಯೇಸು ತನ್ನ ಶಿಷ್ಯರಿಗೆ ಮತ್ತು ಜನರಿಗೆ ಒಂದು ಅದ್ಭುತವಾದ ಕಥೆಯನ್ನು ಹೇಳಿದರು. ಒಬ್ಬ ಕುರಿಗಾಹಿ 100 ಕುರಿಗಳನ್ನು ಹೊಂದಿದ್ದನು. ಅವುಗಳನ್ನು ಪ್ರೀತಿಯಿಂದ ಕಾಯುತ್ತಿದ್ದನು. ಆದರೆ ಒಂದು ದಿನ ಅವನು ಕುರಿಗಳನ್ನು ಎಣಿಸಿದಾಗ ಒಂದು ಕುರಿ ಕಾಣೆಯಾಗಿತ್ತು. ಕುರಿಗಾಹಿ ಉಳಿದ 99 ಕುರಿಗಳನ್ನು ಸುರಕ್ಷಿತವಾಗಿ ಬಿಟ್ಟು ಅವನು ಕಳೆದುಹೋದ ಕುರಿಯನ್ನು ಹುಡುಕಲು ಹೋದನು. ಅಡವಿಯಲ್ಲಿ, ಗುಡ್ಡಗಳ ನಡುವೆಯಲ್ಲಿ, ಕತ್ತಲಿನಲ್ಲಿ ಅವನು ಆ ಒಂದು ಕುರಿಯನ್ನು ಹುಡುಕುತ್ತಿದ್ದನು. ಅಂತಿಮವಾಗಿ ಒಂದು ಮೂಲೆಗೆ ಹೋದಾಗ ಅದು ಕಲ್ಲುಗಳ ನಡುವೆ ಸಿಕ್ಕಿಹಾಕಿಕೊಂಡಿತ್ತು. ಸಂತೋಷದಿಂದ ಅವನು ಆ ಕುರಿಯನ್ನು ತನ್ನ ಭುಜಗಳ ಮೇಲೆ ಹೊತ್ತುಕೊಂಡು ಮನೆಗೆ ಹಿಂದಿರುಗಿದನು. ಅವನು ಸ್ನೇಹಿತರನ್ನು ಕರೆಯಿಸಿ ಹೇಳಿದರು, ನನ್ನೊಡನೆ ಸಂತೋಷಪಡಿ, ನಾನು ನನ್ನ ಕಳೆದುಹೋದ ಕುರಿಯನ್ನು ಕಂಡುಕೊಂಡಿದ್ದೇನೆ. ಆಗ ಯೇಸು ಹೇಳಿದರು, ಹೀಗೆಯೇ ಪರಲೋಕದಲ್ಲಿ ಪಶ್ಚಾತ್ತಾಪ ಪಡುವ ಒಬ್ಬ ಪಾಪಿಯ ನಿಮಿತ್ತ ಹೆಚ್ಚಾದ ಸಂತೋಷ ಉಂಟಾಗುತ್ತದೆ. ದೇವರು ನಮಗೋಸ್ಕರ ಯಾವಾಗಲೂ ಕಾಳಜಿ ವಹಿಸುತ್ತಾನೆ. ನಾವು ಕಳೆದು ಹೋದಾಗ ಅವರು ನಮ್ಮನ್ನು ಹುಡುಕಲು ಯಾವಾಗಲೂ ಸದಾ ಸಿದ್ಧರಿದ್ದಾರೆ. ಆಮೇನ್.